Bhatkal ತಾಲೂಕಿನ ಹನುಮಾನನಗರದ ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಗಡಿಪಾರಿಗೆ ಜಿಲ್ಲಾಧಿಕಾರಿ ನೋಟಿಸ್ ಜಾರಿ ಮಾಡಿರುವುದು ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಭಟ್ಕಳ ತಾಲೂಕಿನ ಹನುಮಾನ್ ನಗರದ ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಗಡಿಪಾರಿಗೆ ಜಿಲ್ಲಾಧಿಕಾರಿ ನೋಟಿಸ್ ಜಾರಿ ಮಾಡಿದ್ದು ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಜಿಲ್ಲಾ ದಂಡಾಧಿಕಾರಿಯವರ ನ್ಯಾಯಾಲಯದಲ್ಲಿ ಏಪ್ರಿಲ್ ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಕರಣದ ವಿಚಾರಣೆ ನಿಗದಿಪಡಿಸಲಾಗಿದೆ. ನ್ಯಾಯಾಲಯಕ್ಕೆ ನೀವು ಖುದ್ದಾಗಿ ಹಾಜರಾಗಲು ಅಥವಾ ವಕೀಲರ ಮೂಲಕ ಪೊಲೀಸ್ ಅಧೀಕ್ಷಕರ ವರದಿಯಲ್ಲಿನ ಆಪಾದನೆಗೆ ಸಮಜಾಯಿಷಿ ನೀಡುವಂತೆ ಜಿಲ್ಲಾ ದಂಡಾಧಿಕಾರಿಗಳು ಹೊರಡಿಸಿದ ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ತಮ್ಮ ವಿರುದ್ಧ ಜಾರಿ ಮಾಡಿದ ಗಡಿಪಾರು ನೋಟಿಸ್ ವಿಚಾರದ ಬಗ್ಗೆ ನುಡಿಸಿರಿ ವಾಹಿನಿ ಜೊತೆಗೆ ಮಾತನಾಡಿದ ಶ್ರೀನಿವಾಸ್ ನಾಯ್ಕ್, ನನ್ನ ಮೇಲೆ ಯಾವುದೇ ವೈಯಕ್ತಿಕ ಪ್ರಕರಣಗಳಿಲ್ಲ, ಆದರೂ ನನ್ನ ವಿರುದ್ಧ ವಿನಾಕಾರಣ ಗಡಿಪಾರು ನೋಟಿಸ್ ನೀಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಆ ನೋಟಿಸಲ್ಲಿ ನಮಗೆ ಇಶ್ಯೂ ಆದಾಗ ಅದರಲ್ಲಿ ನಮಗೆ ಗ ಒಂದು ವರ್ಷಗಳ ಗಡಿಪಾರು ಅಂತೇಳಿ ನಮಗೆ ಪೊಲೀಸರು ಇಂಟಿಮೇಷನ್ ಕೊಟ್ಟಿದ್ದಾರೆ, ನಮಗೆ ನೋಟಿಸ್ ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಏನಂತ ಇದೆ ಅಂತ ಹೇಳಿದ್ರೆ, ನಾನು ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡ್ತಿದ್ರಿ, ಆಮೇಲೆ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ ಮಾಡ್ತಾಯಿದ್ರಿ, ಆಮೇಲೆ ಇದು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರಿ ಅಂತ ಸುಮಾರು ಸಾಕಷ್ಟು ವಿಚಾರಗಳನ್ನು ಅದರಲ್ಲಿ ಬರೆದಿದ್ದಾರೆ. ಆದರೆ ನಾನು ಯಾವುದೇ ಅಂಥ ಪ್ರಕರಣದಲ್ಲಿ ಭಾಗಿಯಾಗಲಿಲ್ಲ. ಇಲ್ಲಿ ಭಟ್ಕಳದಲ್ಲಿ ಏನೇ ಸಮಾಜದಲ್ಲಿ ಹೋರಾಟ ಇರುವಾಗ ಸ್ವಲ್ಪ ಲೀಡರ್ಗಳ ಮುಖಾಂತರ ನಾವು ಕಾರ್ಯಕರ್ತರಲ್ಲಿ ಇದ್ದದ್ದು ಹೌದು ಸತ್ಯ.
ಭಟ್ಕಳ ಶಹರದ ಹನುಮಾನ್ ನಗರ ನಿವಾಸಿಯಾಗಿರುವ ಶ್ರೀನಿವಾಸ್ ನಾಯ್ಕ್ ಹಿಂದೂಪರ ಸಂಘಟನೆಗಳ ಸಕ್ರಿಯ ಕಾರ್ಯಕರ್ತ. ಹಿಂದೂಪರ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಇತ್ತೀಚೆಗೆ ನಡೆದ ತೆಂಗಿನಗುಂಡಿ ಧ್ವಜ ಪ್ರಕರಣ, ಎರಡು ಸಾವಿರದ ಹದಿನೇಳರಲ್ಲಿ ಪುರಸಭೆಯ ಅಂಗಡಿ ತೆರವು ವಿರುದ್ಧ ನಡೆದ ಪ್ರತಿಭಟನೆ ಸಂದರ್ಭ ಗಲಾಟೆ ಸಹಿತ ಐದು ಪ್ರಕರಣಗಳು ಇವರ ವಿರುದ್ಧ ದಾಖಲಾಗಿವೆ.
ಆದರೆ ನಾವು ಸಮಾಜದ ವಿರುದ್ಧವಾಗಲಿ ಅಥವಾ ಗುಂಡಾಗಿರಿಯಾಗಲಿ ಇದನ್ನು ಯಾವುದು ನಾವು ಮಾಡಲಿಲ್ಲ ನಾವು. ಆದರೆ ಭಟ್ಕಳದ ಪೊಲೀಸರು ಇಲ್ಲಿ ಇಲ್ಲಿಂದ ನಮಗೆ ಇವರನ್ನು ಗಡಿಪಾರು ಮಾಡಬೇಕಂತೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಕಚೇರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಅಲ್ಲಿ ಅಲ್ಲಿಗೆ ವಿನಾಕಾರಣವಾಗಿ ನಮ್ಮ ಮೇಲೆ ಗಡಿಪಾರು ಸುಳ್ಳು ಕೇಸನ್ನು ದಾಖಲು ಮಾಡಿದ್ದಾರೆ. ಪೊಲೀಸ್ ಇಲಾಖೆ ನನ್ನ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದೆ ಅಂತ ನಮಗಿನ್ನೂ ಅದು ಅದ್ರ ಬಗ್ಗೆ ಏನು ಸ್ಪಷ್ಟತೆ ಗೊತ್ತಾಗಲಿಲ್ಲ. ಮತ್ತು ಇದರ ಹಿಂದ್ಗಡೆ ಯಾರ ಷಡ್ಯಂತ್ರ ಇದೆ ಅಂತೂ ಅದು ಇನ್ನೂ ಬಹಿರಂಗವಾಗಿ ನಮ್ಮ ಹತ್ರ ಯಾವುದೇ ಆಧಾರ ಇಲ್ಲ. ವಿನಾಕಾರಣ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ ಅಂತೇಳಿ ನನ್ನ ಭಾವನೆ ಅಂತ ಹೇಳ್ತಾ ಇದ್ದೀನಿ.
ಶ್ರೀನಿವಾಸ್ ನಾಯ್ಕರಿಗೆ ಗಡಿಪಾರು ನೋಟಿಸ್ ಜಾರಿಗೊಳಿಸಿರುವ ಬಗ್ಗೆ ಹಿಂದೂಪರ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಡಿಪಾರು ಆದೇಶಕ್ಕೆ ಶಿಫಾರಸು ಮಾಡುವ ಮೂಲಕ ಒಬ್ಬ ಪ್ರಾಮಾಣಿಕ ಹಿಂದೂ ಕಾರ್ಯಕರ್ತನ ಮನೋಸ್ಥೈರ್ಯವನ್ನು ಹತ್ತಿಕ್ಕುವ ಪ್ರಯತ್ನ ನಡೆದಿದೆ. ಜೊತೆಗೆ ಉಳಿದಂತಹ ಹಿಂದೂ ಕಾರ್ಯಕರ್ತರ ಮನೋಸ್ಥೈರ್ಯ ಕುಸಿಯುವಂತೆ ಮಾಡುವ ಪೂರ್ವ ನಿಯೋಜಿತ ಕುತಂತ್ರ ಎಂದು ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ವಿಚಾರವಾಗಿ ಇದು ನಮಗೆ ಒಂದು ವಾರದ ಹಿಂದೆಯೂ ಸಹ ಗಮನಕ್ಕೆ ಬಂದಿತ್ತು. ನಾವು ನಮ್ಮ ಪಕ್ಷದ ಹಿರಿಯರ ಜೊತೆಗೆ, ಜಿಲ್ಲಾಧ್ಯಕ್ಷರ ಜೊತೆಗೆ ಭಟ್ಕಳ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಮನವರಿಕೆಯನ್ನು ಮಾಡಿದ್ವಿ. ಯಾಕಂತ ಹೇಳಿದ್ರೆ ಇಂಥ ಗಡಿಪಾರು ಕೇಸ್ಗಳು ಆಗುವಂಥದ್ದು ಯಾರು ಹ್ಯಾಬಿಚುವಲ್ ಡಿಫಾಲ್ಟರ್ಸ್ ಇರ್ತಾರೆ, ಅಂದರೆ ಕೊಲೆ, ಸುಲಿಗೆ, ರೌಡಿಸಮು, ಗ್ಯಾಂಗ್ಸ್ಟರ್ಸು, ಅಂದರೆ ಇಂಥವ್ರ ಮೇಲೆ ಅಂದರೆ ನಿರಂತರವಾಗಿ ಪ್ರಕರಣಗಳು ದಾಖಲಾಗ್ತಾ ಬರ್ತವೆ. ಹಾಗೆ ನಿರಂತರವಾಗಿ ಇಂಥ ಪ್ರಕರಣಗಳು ಭಾಗಿಯಾಗ್ತಾ ಇರ್ತಾರೆ. ಅಂಥವ್ರ ಮೇಲೆ ಈ ಪ್ರಕರಣವನ್ನು ದಾಖಲಿಸಿದರೆ ನಮಗೆ ಏನು ಬೇಸರ ಇರಲಿಲ್ಲ ಇತ್ತು. ಆದರೆ ನೀವು ಯಾವಾಗ ಹಿಂದೂಗಳಿಗೆ ಏನಾದರೂ ಸಮಸ್ಯೆ ಆದಾಗ, ಹಿಂದೂಗಳಿಗೆ ಅನ್ಯಾಯವಾದಾಗ ಪೊಲೀಸ್ ಠಾಣೆ ಎದುರು ಹೋಗಿ ಪ್ರಶ್ನೆ ಮಾಡುವಂಥ ಒಬ್ಬ ಯುವಕನನ್ನು ಹತ್ತಿಕ್ಕಬೇಕು ಅನ್ನೋ ಒಂದು ಒಂದೇ ಉದ್ದೇಶ ಇಟ್ಟುಕೊಂಡು ಒಬ್ಬ ಹಿಂದೂ ಕಾರ್ಯಕರ್ತನ ಮೇಲೆ ಈ ರೀತಿ ಗಡಿಪಾರು ಕೇಸ್ದಾಗ ಅಂಥ ಒಂದು ಗಂಭೀರವಾದ ಆರೋಪ ಆತನ ಮೇಲೆ ಏನೂ ಇಲ್ಲ. ಅದು ವೈಯಕ್ತಿಕ ಪ್ರಕರಣಗಳಾಗಲಿ ಯಾವುದು ಯಾವುದೋ ನಮ್ಮ ಹಿಂದುತ್ವ ಹಿಂದುತ್ವದ ಪರವಾಗಿ ಒಂದು ನ್ಯಾಯ ಕೊಡಿಸುವುದಕ್ಕಾಗಿ ಎಲ್ಲಾದರೂ ಒಂದೆರಡು ಹೋರಾಟದಲ್ಲಿ ಭಾಗಿಯಾಗಿದ್ದು ಬಿಟ್ಟಿದ್ರೆ ಬಾಕಿ ಯಾವುದೇ ವೈಯಕ್ತಿಕ ಪ್ರಕರಣ ಇಲ್ಲದೇ ಇದ್ರೂ ಈ ಪ್ರಕರಣವನ್ನು ಹಿಡ್ಕೊಂಡು ಇವರು ಗಡಿಪಾರು ಮಾಡುವಂಥ ಒಂದು ಹುನ್ನಾರಕ್ಕೆ ಕೈ ಹಾಕಿ ಇವತ್ತು ಒಬ್ಬ ಹಿಂದೂ ಕಾರ್ಯಕರ್ತನನ್ನು ಹತ್ತಿಕ್ಕುವಂಥ ಕೆಲಸಕ್ಕೆ ಇಳಿದಿದ್ದಾರೆ. ಇದು ನಿಜವಾಗ್ಲೂ ನಮ್ಮ ಹಿಂದೂ ಕಾರ್ಯಕರ್ತರ, ಇನ್ನುಳಿದ ಹಿಂದೂ ಕಾರ್ಯಕರ್ತರ ಮನಸ್ಥೈರ್ಯವನ್ನು ಕುಗ್ಗಿಸಬೇಕು ಅನ್ನೋದು ಬಿಟ್ಟರೆ ಮತ್ತು ಬೇರೆ ಏನಿಲ್ಲ.
ಶ್ರೀನಿವಾಸ್ ನಾಯ್ಕ್ ವಿರುದ್ಧ ಗಡಿಪಾರು ನೋಟಿಸ್ ಜಾರಿ ಮಾಡಿದ್ದನ್ನು ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ತೀವ್ರವಾಗಿ ಖಂಡಿಸಿದ್ದಾರೆ. ಈ ಕುರಿತು ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಅವರು, ಹಿಂದೂ ವಿರೋಧಿ ನೀತಿಯ ಮುಂದುವರೆದ ಭಾಗವಾಗಿರುವ ಸರ್ಕಾರದ ಈ ನಡೆ ಖಂಡನೀಯ ಎಂದಿದ್ದಾರೆ. ಸಮಸ್ತ ಹಿಂದೂ ಸಮಾಜ ಶ್ರೀನಿವಾಸ್ ನಾಯ್ಕ್ ಅವರ ಬೆಂಬಲಕ್ಕಿದೆ. ಹಿಂದೂ ಹೋರಾಟಗಾರರನ್ನು ಹತ್ತಿಕ್ಕುವ ದುಷ್ಟ ನಿರ್ಧಾರವನ್ನು ಕಾಂಗ್ರೆಸ್ ಸರ್ಕಾರ ಕೂಡಲೇ ಹಿಂತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಉದಯ್ ನಾಯ್ಕ್, Nudisiri News, Bhatkal.